ಇವತ್ತು ನಮ್ಮ ಕಲಬುರಗಿಯಲ್ಲಿ ಅಭಿವೃದ್ಧಿ ಎಲ್ಲ ನಿಂತು ಹೋಗ್ಯದ. ಇವರು KDP meeting ಮಾಡ್ಲಿಕ್ಕೆ ಹತ್ತಿಲ್ಲ. 2.5 ವರ್ಷದಾಗ ಒಂದೇ ಮೀಟಿಂಗ್ ಕಂಪ್ಲೀಟ್ ಆಗಿಲ್ಲ. ಆಮೇಲೆ ದಿಶಾ ಮೀಟಿಂಗ್, ಕೇಂದ್ರ ಸರ್ಕಾರ ದಿಶಾ ಮೀಟಿಂಗ್ ಮಾಡಿಲ್ಲ. ನೀವು ಅಭಿವೃದ್ಧಿ ಬಗ್ಗೆ, ಇಲ್ಲಿ ಸಮಸ್ಯೆ ಬಗ್ಗೆ ಮೊದಲು ಮಾತಾಡ್ರಿ, ಆಮೇಲೆ RSS ಬಗ್ಗೆ ಮಾತಾಡ್ರಿ ಅಂತ ಹೇಳಿ ನಾವು.
ಹಾಂ,
ಈ RSS ಅವ್ರ ಬಗ್ಗೆ ಅವ್ರು ಇದು ಮಾಡ್ಯಾರ, ಯಾರು ಕೆಲಸ ಮಾಡಬಾರ್ದು ಅಂತ ಬೇಡಿಕೆ
ಏನು ಯಾರು
ನಿರ್ಬಂಧನೆ ಹೇರ್ತೀನಿ ಅಂದಾರಲ್ರಿ.
ಕೊಟ್ಟಾರ, ನಿರ್ಬಂಧನ.
ಏನು
ನಾನು ಒಂದು ವೇಳೆ ಇದ್ದರೆ, ನನಗೆ ಅಧಿಕಾರ ಇದ್ದರೆ RSS ban ಮಾಡ್ತೀನಿ ಅಂದಿದ್ದಾರೆ.
ಇಂದಿರಾ ಗಾಂಧಿ ಅವ್ರಿಗೆ ಬ್ಯಾನ್ ಮಾಡ್ಲಿಕ್ಕೆ ಆಗಲಿಲ್ಲ, ಜವಾಹರ್ಲಾಲ್ ನೆಹರು ಅವ್ರಿಗೆ ಮಾತಾಡಲಿ ಆಗಲಿಲ್ಲ, ಇವ್ರು ಬ್ಯಾನ್ ಮಾಡ್ತಾರ? ಬ್ಯಾನ್ ಮಾಡಲಿಲ್ಲ.
ಈಗ ನಮ್ಮ ಹತ್ರ ದುನಿಯಾದ ಟ್ಯಾಕ್ಸ್ಗಳು ತಗೊಳ್ತಾರೆ. ಈಗ ತೊಗರಿ ಬೆಲೆ
ಆಯ್ತು, ಬ್ಯಾನ್ ಮಾಡಲಿ, ಬ್ಯಾನ್ ಮಾಡಲಿ, ಇವ್ರಿಗೆ ಬ್ಯಾನ್ ಮಾಡಿ ನೋಡಲಿ.
Karnataka ಕ್ಕೆ ಕೊಡಲಾಗಿರೋ ಸರ್, ಸೆಂಟ್ರಲ್ ಗೌರ್ಮೆಂಟ್ Karnataka ಸಹಾಯ ಮಾಡ್ತಾ ಇಲ್ಲ ಅಂತ ಹೇಳಿ.
ಹಾಂ, ಯಾವ ಪೂರಾ ಅಂಕಿ ಸಂಖ್ಯೆದಾಗ Karnataka ದ ಏನು ಡಿಮ್ಯಾಂಡ್ ಅದ ಅದ್ರ ಬಗ್ಗೆ ಪೂರ್ತಿ ಕೇಂದ್ರ ಸರ್ಕಾರ ಕೊಟ್ಟದ. ಅದು ಸುಮ್ಮ ಅವೆಲ್ಲ ಇದು ಅವು ತಮ್ಮ ಜವಾಬ್ದಾರಿ ತಿಳಿಸ್ಬೇಕು, ಕೇಂದ್ರ ಮ್ಯಾಗ ಕೈ ಬಿಟ್ಟು
RSS ಸಂಸ್ಥೆ ಏನೇನು ಒಳ್ಳೆ ಕೆಲಸ ಮಾಡೋದು
ಸರ್, ಇದು
ಯಾವುದು?
RSS ದವ್ರು ಏನೇನು ಒಳ್ಳೆ ಕೆಲಸ ಮಾಡೋದು?
ನಾನು RSS ಬಗ್ಗೆ ನಾ ಕಣ್ಣಿಲೆ ನೋಡಿದದ, ನೀವು ನೋಡಿರಿ, ನೀವು ಹೇಳಲಿಕ್ಕಿಲ್ಲ. ನಾ ಸಣ್ಣವಿದ್ದಾಗ ಈ ನಾಲ್ವಾರದಾಗ ಕುದನಿದಾಗ ಟ್ರೈನ್ ಆಕ್ಸಿಡೆಂಟ್ ಆದಾಗ ಯಾರೂ ಹೋಗ್ತಿದ್ದಿಲ್ಲ. RSSದವ್ರು ಬಂದು ಅಡುಗೆ ಮಾಡಿ ಮಂದಿಗೆ ದವಾಖಾನೆಗೆ ಟ್ರೀಟ್ಮೆಂಟ್ ಮಾಡಿ ಒಳಗೆ ಹಾಕ್ಯಾರ ಎಲೆಕ್ಷನ್. ಎಲ್ಲೋ ತೆಲಂಗಾಣದ ಪ್ರವಾಹ ಬಂದಾಗ, ಮನೆಯೊಳಗೆ ಮುಳುಗಿ ಹೋದಾಗ, ಅಂಥ ದುರ್ಘಟನೆ ಆದಾಗ RSSದವ್ರು ಮೊದಲು ಹೋಗ್ಯಾರ. ಮತ್ತು ಇವತ್ತು ನಮ್ಮದು ಕಲ್ಚರ್ ಮರ್ಯಾದೆ ಕೊಡೋದು ದೊಡ್ಡವರಿಗೆ, ಮನೆಯಾಗ ಹೆಂಗಿರಬೇಕು, ಯಾರಿಗೆ ಏನು ಮಾಡಬೇಕು, ಅದು RSS ಕಲ್ಸ್ಲಿಕ್ಕೆ ಅದೇ ಬೇಕು ನಮ್ಗೆ ಬೇಕಾಗ್ಯದ.
ಈಗ ದೇಶದಂತ ಕೋಮ ಗಲಭೆ ಆಗ್ಯದ RSS ಲಿಂತೆ ಆಗ್ಯದ.
ಅವರು ನೋಡ್ರಿ, ಅವ್ರು ಯಾವ ಜಾಂಗಿಲ್ಲ ನೋಡಿದ್ರು ಗೊತ್ತಿಲ್ಲ. ಹಾಂ, ತಮ್ಮ ರಕ್ಷಣೆ ತಾವು ತಿರುಗಿ ಅದು ಕೋಮ ಗಲ್ಬಂತಂದ್ರೆ ಅದು ನಾವೇನು ಮಾಡ್ಲಿಕ್ಕೆ ಆಗಲ್ಲ.
ಸರ್, ಈಗ RSS ಸದಸ್ಯರುಗಳಿಂದ ಜೀವ ಬೆದರಿಕೆ ಬರ್ತಾ ಇದೆ ಅಂತೇಳಿ ಪ್ರಿಯಾಂಕ್ ಖರ್ಗೆ ಅವರು ಹೇಳ್ತಾ ಇದ್ದಾರೆ.
RSS Priyank Kharge ಕಾಲ್ ಬಂದಲ್ಲ, ಪ್ರಿಯಾಂಕ್ ಖರ್ಗೆ ಅವ್ರಿಗೆ.
ನಾ 10 ಸಲ ಏನೀಗ 10 ಚಾನಲ್ಗಳೇನು
ಹೌದು.
ಇದೇ ಆರೋಪ ಅವರು ನಾ MP ಎಲೆಕ್ಷನ್ದಾಗ ಮಾಡಿದರು. ನಮ್ಮ ಮನೆತನಕ್ಕೆ ಥ್ರೆಟ್ ಅದ, ನಮ್ಮ ಫ್ಯಾಮ್ಲಿಗೆ ಮರ್ಡರ್ ಮಾಡೋರ ಲೆಟ್ರ್ ಬಂದದಂತ ತೋರಿಸಿದ್ರು ಲೆಟ್ರ್ ಕೂಡ. ನಾಂದ ಪ್ರಿಯಾಂಕ್ ಸಾಹೇಬ್ರೆ, you are minister, you are de facto chief minister, ನೀವು ಯಾಕೆ ಸುಮ್ ಕೂತೀರಿ? ಒಳಗೆ ಹಾಕ್ರಿ, ಒದ್ದೆ ಒಳಗೆ ಹಾಕ್ರಿ ಹೊರಗೆ. ಯಾರು ತಪ್ಪು ಮಾಡ್ಯಾರ? You don't wait, don't tell people that I am getting threatening call. ಯಾರು ಹೆದರ್ತಾರೆ ಮತ್ತೆ ಇಮಿಡಿಯೇಟ್ಲಿ ಆ್ಯಕ್ಷನ್ ತೊಗೋರಿ ಅಂತ ಹೇಳ್ತೀವಿ ನಾವು ಅವ್ರ ಮೇಲೆ.
ಸರ್, ವಿಮಾನ ಲಾಸ್ಟ್ ಕ್ವಶನ್, ವಿಮಾನ ನಿಲ್ದಾಣದ ಸೆಂಟ್ರಲ್ ಗೌರ್ಮೆಂಟ್ ಅಮೌಂಟ್ ಬಂದರೆ ಇದು ಆಗುತ್ತೆ, ವಿಮಾನಗಳು ಬಂದಾಗ
ಅವು ಯಾರು ಹೇಳಿದ್ರು ಸೆಂಟ್ರಲ್ ಗೌರ್ಮೆಂಟ್ ಮಾಡಿ ಬಂದರು?
ನಿಮ್ಮ ಕಾಂಗ್ರೆಸ್ ಮಿನಿಸ್ಟರ್ಗಳು ಹೇಳ್ತಾರೆ.
ಆಯ್ತು, ಅವ್ರ ಪ್ರಸ್ತಾವನೆ ಕಳ್ಸಿದ್ ಕೇಳ, ಅವ್ರು ಏನೇನು ಕಳ್ಸಿ ಏನು ಮಾಡ್ಯಾರ ಹೇಳಿ. ನಾ 100 ಸಲ ಹತ್ತು ತಿರುಗಾಡ್ತಿದ್ದೆ.
1,000 ಸಲ ತಿರುಗಾಡಿ ಅದನ್ನು ಓಪನ್ ಮಾಡಲಿಕ್ಕೆ ನಾವೆಲ್ಲ ಟಾರ್ಗೆಟ್ ಇದ್ದು ಒಂದು ವರ್ಷ 6 ತಿಂಗಳದಾಗ ಮುಗಿಸಿ ನಾವು 22 ಜನವರಿ. ನೀವು ನೆನಪದಲ್ಲಿ ನಿಮ್ಗೆ ಗೊತ್ತಿಲ್ಲ, ಕೊರೋನಾದಾಗ ಹಗಲ ರಾತ್ರಿ 1.5 ವರ್ಷ ತಿರುಗಾಡಿ ನಾವು ಎಷ್ಟೋ ಮಂದಿಗೆ ಶಿಫ್ಟ್ ಮಾಡಿವಿ.
ಈಗ ಲೋಕಸಭಾ
ಈಗ ಲೋಕಸಭಾ ಸದಸ್ಯರು ಹೋಗ್ಬೇಕು, ಮೆಹನತ್ ಮಾಡಬೇಕು, ಮಾಡಿಸ್ಬೇಕು.
Okay.
ಅವ್ರಿಗೆ ನಮ್ಮ ಸಂಗಡ ಮಾತ್ರ ನಾವು ಸಂಗಡ ಬರ್ತೀವಿ, ನಾವು ಅವರಿಗೆ ಅಭಿವೃದ್ಧಿ ಸಲ ಅವ್ರ ಸಂಗಡ ಬಂದು ಕೆಲಸ ಮಾಡ್ತೀವಿ. ನಾವು ಯಾರು ನಮ್ಮ ಅಭಿವೃದ್ಧಿ ಸಲುವಾಗಿ ನಮ್ದು ಯಾವುದು ಬ್ಯಾರಿಯರ್ ಇಲ್ಲ.
Thank you sir.